Gujarat chief minister ಆಗಿರುವಾಗ ಒಂದು ನಾಲ್ಗೆ, ಈಗ ಪ್ರಧಾನಮಂತ್ರಿ ಆದಾಗ ಇನ್ನೊಂದು ನಾಲ್ಗೆ, ಎರಡೆರಡು ನಾಲ್ಗೆಗಳ. ಆಮೇಲೆ ಇನ್ನೊಂದು ಏನು ಹೇಳಿದ್ದಾರೆ, ತೆರಿಗೆನೇ ವಸೂಲು ಮಾಡಬೇಡಿ ರಾಜ್ಯದು ಅಂತ ಹೇಳಿದ್ದಾರೆ, ನಮಗೆ ಬಿಟ್ಬಿಡಿ ಅಂತ.
ತೆರಿಗೆ ಕಟ್ಟೋದಿಲ್ಲ ಅಂತ ಒಂದ್ಸಲ ಹೇಳಿದ್ರು ಸರ್.
ಮತ್ತೆ ಅದು ಬರಿಬೇಕಾ ಬೇಡ ನೀವು? ಅದು ಹೇಳೋದನ್ನೇ ಗುಜರಾತ್ನಲ್ಲಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳೋದು ಏನು? ಅವತ್ತು ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿ ಹೇಳದ್ದು ಒಂದು ನಾಲಿಗೆ, ಇವತ್ತು ಪ್ರಧಾನಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೊಂದು ನಾಲಿಗೆ. ಮತ್ತೆ ಇವ್ರ ಮಾತಿಗೆ ಏನ್ ಕಿಮ್ಮತ್ತಿದೆ? ನಾವು ನಮ್ಮ ಷೇರು ಕೊಡ್ರಿ, ಅನ್ಯಾಯ ಆಗಿದೆ, ನಮ್ಗೆ ಸರಿಪಡಿಸಿ ಅಂತ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ ಕೊಟ್ಟವ್ರ ಇವರು ಅಂತಂದ್ರೆ, ಅಂದ್ರೆ ಅವರು ದೇಶ ವಿಭಜನೆ ಮಾಡಕ್ ಕೊಟ್ಟಿದ್ರು ಅವತ್ತು. ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ದೇಶ ವಿಭಜನೆ ಮಾಡಕ್ ಹೋಗಿದ್ದ. See, we are here to protect the interest of the state. We are here to protect the interest of the Kannadigas. ಈ ವರ್ಷ 4,030 ಲಕ್ಷ ಕೋಟಿ, ಸಾರಿ,
4 ಲಕ್ಷ
4,30,000 ಕೋಟಿ, 4,30,000 ಕೋಟಿ
ಕಲೆಕ್ಷನ್
ಸೆಂಟರ್ ಕಲೆಕ್ಟೆಡ್.
ಕೇಂದ್ರಕ್ಕೆ ಹೋಗಿರೋದು.
ಕೇಂದ್ರಕ್ಕೆ ಕಲೆಕ್ಟ್ ಆಗುತ್ತೆ ಕರ್ನಾಟಕದಿಂದ.
ಹೌದು,
ನಮ್ಗೆ ಎಷ್ಟು ಕೊಡೋದು?
56,000,
52,257 ಕೋಟಿ. ಎಷ್ಟು?
52,000 ಕೋಟಿ,
257 ಕೋಟಿ. ಒಂದು 100 ರೂಪಾಯಿ ಕಲೆಕ್ಟ್ ಮಾಡಿಕೊಟ್ರೆ ನಮ್ಗೆ ವಾಪಸ್ ಬರೋದು ಎಷ್ಟಪ್ಪ?
12-13 ರೂಪಾಯಿ.
12ರಿಂದ 13 ರೂಪಾಯಿ. Can we keep quiet? Is it not an injustice? ನಿಮ್ಗೆಲ್ಲ ಕೋಪ ಬರಲ್ವಾ?
182.
ನಿರ್ಮಲಾ ಸೀತಾರಾಮನ್ ಯಾವುದೇ ಬಾಕಿ ಉಳಿಸ್ಕೊಂಡಿಲ್ಲ ರಾಜ್ಯಕ್ಕೆ ಅಂತ ಹೇಳ್ತಾರೆ.
ಅವರೇ ಬಜೆಟ್ ಸ್ಪೀಚ್ ಓದ್ದ ಅವ್ರದ್ದು ಈ ವರ್ಷದ್ದು ಅಲ್ಲ, 23-24.
ಲಾಸ್ಟ್ ಇಯರ್ದು, ಲಾಸ್ಟ್ ಇಯರ್ದು. ನಿನ್ನೆ ಬೇರೆ ಲೆಕ್ಕನ ಹೇಳಿದ್ದಾರೆ.
ಆಯ್ತಪ್ಪ, ಬಜೆಟ್ ಸ್ಪೀಚ್ ಓದಪ್ಪ ನೀನು. ಬಜೆಟ್ ಸ್ಪೀಚ್ ನಲ್ಲಿ 5,300 ಕೋಟಿ ಕೊಡ್ತೀವಿ ಅಪ್ಪರ್ ಭದ್ರಾಕ್ಕೆ ಅಂತ ಹೇಳಿದ್ದಾರೆ.
ಸ್ಪೆಷಲ್ ಗ್ರಾಂಟ್ಸ್.
ಬಸವರಾಜ ಬೊಮ್ಮಾಯಿ ಬಜೆಟ್ ಓದಿ 23-24 ಏನ್ ಹೇಳಿದ್ದಾರೆ ಅಂದ್ರೆ 5,300 ಕೋಟಿ ಅಪ್ಪರ್ ಭದ್ರಕ್ಕೆ, ಮತ್ತೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ. ಆಮೇಲೆ ಅವರು ನಿರ್ಮಲಾ ಸೀತಾರಾಮನ್ ಏನ್ ಹೇಳಿದ್ದಾರೆ, 15ನೇ ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಬಗ್ಗೆ ನಾವು ಇಂಟರ್ಫಿಯರ್ ಆಗಲ್ಲ, it's an autonomous body ಅಂತ ಹೇಳಿದ್ದಾರೆ. ಬಟ್ ಆಗಿದ್ರೆ 15ನೇ ಫೈನಾನ್ಸ್ ಕಮಿಷನ್ 5,495 ಕೋಟಿ ಸ್ಪೆಷಲ್ ಗ್ರಾಂಟ್ ಕೊಡಿ ಅಂತ ಹೇಳಿತ್ತು. 6,000 ಕೋಟಿ ಬೆಂಗಳೂರಿನ ಅಭಿವೃದ್ಧಿಗೆ ಕೊಡಿ ಅಂತ ಹೇಳಿತ್ತು. ಎರಡೂ ಸೇರಿಸಿದ್ರೆ 11,495 ಕೋಟಿ ಕೊಡುವಂತ. ಯಾಕೆ ಕೊಡಬೇಡಿ ಅಂತ ಹೇಳಿದ್ರು? ಕೊಡಬೇಡಿ ಅಂತ ಯಾಕೆ ಹೇಳಿದ್ರು ಅವರು? Finance minister is not interfering with the 15th Finance Commission, since it is an autonomous body, then why she rejected?
ನೋಡಿ.
ಯಾಕೆ ಮಾಡಿದ್ರು? ಇದನ್ನ ಎತ್ತಿ ಬರೀರಿ ನೀವು.
So you are saying commission can take the decision.
ನಾವೀಗ
Instead, finance minister is making false allegations and false claims, you are saying.
then what? Then what?
BJP ಈಗ ಇದ್ ಮಾಡ್ತಾ ಇದೆ ಸರ್, NDA ಕಾಲದ್ದು ಮತ್ತು UPA ಕಾಲದ 10 ವರ್ಷದ ಅವಧಿಯ ಶ್ವೇತಪತ್ರ ಮಂಡಿಸ್ಲಿ ಅಂತ.
No, ಆಯ್ತಪ್ಪ. ಆ ಕಾಲದಲ್ಲಿ ಬಜೆಟ್ ಎಷ್ಟಿತ್ತು? 18-19ರಲ್ಲಿ ಬಜೆಟ್ ಗಾತ್ರ 24,42,000 ಕೋಟಿ. ಅವತ್ತು ನಮಗೆ 51,000 ಕೋಟಿ ಬಂದಿತ್ತು. ಇವತ್ತು ಬಜೆಟ್ ಗಾತ್ರ 45 ಲಕ್ಷ ಕೋಟಿ ಇದೆ. ಈಗ ಎಷ್ಟು ಬರ್ತದೆ? ಡಬಲ್ ಆಗ್ಬೇಕಲ್ಲ.
ಅಷ್ಟೇ ಅಷ್ಟೇ ಬರ್ತದೆ, ಇನ್ನು ಕಡಿಮೆ ಆಗಿದೆ.
ಕಡಿಮೆ ಆಗಿದೆಯಲ್ಲ. Is it not an injustice to Karnataka?
But ನಿಮ್ಮ ಬಿಜೆಪಿ ಎಂಪಿಗಳು ಇಲ್ಲಿಂದ ಹೋಗಿರೋರು ಸರ್, ಇವರೇ ನಿಮ್ಮ ವಿರುದ್ಧವಾಗಿ ಮಾತಾಡ್ತಿದ್ದಾರೆ. ಇವರೇ ರಾಜ್ಯ ಸರ್ಕಾರ ಎಲ್ಲ ಕೋಟಾಗಿದೆ ಕೋಟಾಗಿದೆ ಅಂತ
That means to say ಕರ್ನಾಟಕದ ಹಿತ ಕಾಯೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅದಕ್ಕೆ ನಾನು ಕೋಲೆ ಬಸವ ಅಂತ ಹೇಳುದು. ನಮ್ಮ ಕಡೆ ಕೋಲೆ ನೋಡಿದ್ದೀರ? ಕೋಲೆ ಬಸವನ?
ತಲೆ ಅಲ್ಲಾಡ್ಸೋ.
ಕೋಲೆ ಬಸವ ನೋಡಿದ್ದೀನಿ, ನಿಮ್ಮೂರಿನಲ್ಲಿ ನೋಡಿದ್ದೀರಾ?
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.